ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದ ಲೋಕಾಯುಕ್ತ ಎಸ್ ಪಿ. ಟಿ ಮಲ್ಲೇಶ್. ಇಳಕಲ್ ನಗರದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಲೋಕಾಯುಕ್ತರಿಂದ ಸಾರ್ವಜನಿಕರ ಕುಂದುಕೊರತೆ ಸಭೆ ಜರುಗಿತು. ಜಿಲ್ಲಾ ಮಟ್ಟದ ಲೋಕಾಯುಕ್ತ ಅಧಿಕಾರಿಗಳಿಂದ ಇಳಕಲ್ ತಾಲೂಕ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ಅಹವಾಲು ಸ್ವೀಕಾರ ಕಾರ್ಯಕ್ರಮ ನಡೆಯಿತು. ಪ್ರಾರಂಭದಲ್ಲಿ ಲೋಕಾಯುಕ್ತರು ಇಳಕಲ್ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳ ತಮ್ಮ ಇಲಾಖೆಯ ಮಾಹಿತಿಯನ್ನ ಪ್ರತ್ಯೇಕವಾಗಿ ವಿಚಾರಿಸಿದರು. ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ, ತೋಟಗಾರಿಕೆ, ಕೃಷಿ, ಪೊಲೀಸ್ ಇಲಾಖೆ, ಅಬಕಾರಿ, ಪಿಡಬ್ಲ್ಯೂಡಿ, ಕೊಪ್ಪಳ ಹಾಗೂ ಮರುಳ ಏತ ನೀರಾವರಿ ಇಲಾಖೆ, ಕಾರ್ಮಿಕರ ಇಲಾಖೆ, ಕೆಇಬಿ ಇಲಾಖೆ, ಸಾರಿಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಅರಣ್ಯ ಹಾಗೂ ರೇಷ್ಮೆ ಇಲಾಖೆ, ಸಬ್ ರಿಜಿಸ್ಟರ್ ಹೀಗೆ ಪ್ರತಿಯೊಂದು ಇಲಾಖೆಯ ಮಾಹಿತಿಯನ್ನು ಪ್ರತ್ಯೇಕವಾಗಿ ಅಧಿಕಾರಿಗಳಿಂದ ಪಡೆದರು. ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿ ಪಡೆದ ನಂತರ ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸಿದರು. ನಮ್ಮ ಹೊಲಕ್ಕೆ ಗಂಗಾ ಕಲ್ಯಾಣ ಯೋಜನೆಯ ವಿದ್ಯುತ್ ಕಂಬಗಳನ್ನು ಇಲ್ಲಿವರೆಗೂ ಹಾಕಿಲ್ಲ ಸರ್ ಎಂದು ಲೋಕಾಯುಕ್ತರಿಗೆ ದೂರು ನೀಡಿದಾಗ ಸ್ಥಳದಲ್ಲಿ ಅಧಿಕಾರಿಗಳಿಗೆ ತಿಳಿಸಿ ಎರಡು ದಿನದಲ್ಲಿ ಸಮಸ್ಯೆ ಬಗೆಹರಿಸಿ ಎಂದು ತಾಕೀತು ಮಾಡಿದರು. ಕೆಇಬಿ ಅಧಿಕಾರಿಗಳು ರೈತರ ಸಮಸ್ಯೆ ಬಗೆಹರಿಸುತ್ತೇವೆ ಎಂದರು. ಹೀಗೆ ಎಂಟು ಜನ ಸಾರ್ವಜನಿಕರು ವಿವಿಧ ಇಲಾಖೆಯ ಸಮಸ್ಯೆಗಳ ಕುರಿತು ಲೋಕಾಯುಕ್ತರಿಗೆ ದೂರು ನೀಡಿದರು. ಈ ಎಲ್ಲ ಸಾರ್ವಜನಿಕರ ದೂರುಗಳನ್ನು ಲೋಕಾಯುಕ್ತರು ಆಲಿಸಿ, ದಾಖಲೆ ಮಾಡಿಕೊಂಡು ನಿಮ್ಮ ದೂರುಗಳಿಗೆ ನಾವು ಉತ್ತರ ಕೊಡುತ್ತೇವೆ ಎಂದರು. ನಂತರ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಇಲಾಖೆಯಲ್ಲಿನ ಯಾವುದಾದರೂ ದೂರುಗಳು ಕಂಡಲ್ಲಿ ತಾವೇ ನೇರವಾಗಿ ಹೊಣೆಗಾರರಾಗುತ್ತೀರಿ ಎಂದು ಲೋಕಾಯುಕ್ತರು ಅಧಿಕಾರಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಬಾಗಲಕೋಟ ಲೋಕಾಯುಕ್ತ ಎಸ್ ಪಿ. ಟಿ ಮಲ್ಲೇಶ್, ಲೋಕಾಯುಕ್ತ D Y S P Siddeshwar, B A Biradar Ramesh Kambali, taluka tahsildar Amaresh Pammar, ಪೌರಾಯುಕ್ತ ಶ್ರೀನಿವಾಸ ಜಾಧವ್, ಇಒ ಸೋಮಲಿಂಗಪ್ಪ ಅಂಟರತಾನಿ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಬರ್ರಿ.
ಬರ್ತಾರ, ನೋಡ್ತಾರ, ಹೋಗ್ತಾರ. ಕೆಲಸ ಯಾರು ಮಾಡೋರು ಪೂರ ಕೆಲಸ ಮಾಡೋರು.
ಯಾಕೆ ಏನು ಹೇಳಿಲ್ಲ?
ಏನ್ ಸಮಸ್ಯೆ ಹೇಳ? ಕೆ ಡಬ್ಲ್ಯೂ ರೂಮ್ಗಳು, ಬಾತ್ರೂಮ್ ಎಲ್ಲ ಸಮಸ್ಯೆ ಯಾವ
ಆಯ್ತು ರೀ, ಏನು ತಮ್ಮದೇನು ಡೆಸಿಗ್ನೇಷನ್? ಅವರ ಗಂಗಾ ಕಲ್ಯಾಣ ಯೋಜನೆಗೆ ಯಾಕೆ ಅಪ್ಲಿಕೇಶನ್ ಕೊಟ್ಟಿಲ್ಲ? ಯಾವ ಅಪ್ಲಿಕೇಶನ್ ಕೊಟ್ಟಿರಿ ನೀವು?
ಅವಾಗ ಆಲ್ರೆಡಿ
ಇವರು ಕೊಟ್ಟಿಲ್ಲ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ.
ಕರೆಂಟ್ ಕೊಡ್ತೀವಿ.
ಅರ್ಜಿ ಕೊಟ್ಟಿದ್ರ ಅವ್ರಿಗೆ? ಈಗ ಅದು ಅರ್ಜಿ ಕೊಡಿ.
ಸರ್, ಅಲ್ಲ, ಅಷ್ಟೇ ಅವರು ಕೊಡ್ತಾರೆ ಎಲ್ಲ. ನಾಲ್ಕೈದು ವರ್ಷ ಆತು ಸರ್, ಅಡ್ಡಾಡಕ್ಕೆ ಬರೀ ಇದ್ರಾಗ ಇದ್ರಾಗ.
ಏನ್ ಟ್ವೆಂಟಿ ಒನ್ ಅಲ್ಲ ಅಲ್ರಿ? ಏನಕ್ಕಪ್ಪ ಇದಾಯ್ತು
ಸರ್
ಮೈಕ್ ಕೊಡು. ನೋಡ್ತೀನಿ ಅಂದ್ರೆ ಸರ್, ಮೈಕ್ ಕೊಟ್ಟೆ ಕೆಲಸ.
ಫೈಲ್ ನೋಡಿ ಸರ್ ನಾನು.
ಸರ
ಸರ್, ಅರ್ಜಿ ನೋಡಿ ಕ್ಲಿಯರ್ ಮಾಡ್ತೀನಿ ಸರ್.
ಇಲ್ಲ, ನೀವು ಒಂದು ಕೆಲಸ ಮಾಡ್ತಾರೆ, ಕೇಸ್ ರಿಜಿಸ್ಟರ್ ಮಾಡ್ಬಿಡ್ತೀನಿ. ಐದು ವರ್ಷದಿಂದ ಪೆಂಡೆನ್ಸಿ ಇಟ್ಟಿದ್ದೀರಾ ಅಂತೇಳಿ ಕೇಸ್ ರಿಜಿಸ್ಟರ್ ಮಾಡಿ.
ಸರ್, ಅದನ್ನು ಕ್ಲಿಯರ್ ಮಾಡ್ತೀನಿ.
ನೋಡಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಅವ್ರು ಅರ್ಜಿ ಕೊಟ್ಟಿದ್ದಾರೆ. ತೋರ್ಸೋರು ನಿಮ್ಮಲ್ಲಿ ಕೇಳಿದ್ರೆ ಯಾವ ಪೆಂಡೆನ್ಸಿ ಇಲ್ಲ ನಮ್ಮ ಹತ್ರ ಅಂತ ಹೇಳ್ತೀರಾ.
ಸರ್, ಒಂದು ಟೂ ಡೇಸಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್. ಟೂ ಡೇಸಲ್ಲಿ ಚೆಕ್ ಮಾಡಿ ಮಾಡ್ತೀನಿ ಸರ್, ಕ್ಲಿಯರ್ ಮಾಡ್ತೀನಿ.
ಚೆಕ್ ಮಾಡೋದು ಮಾಡ್ಕೊಡ್ತೀರಾ ಅಥವಾ ಕೇಸ್ ರಿಜಿಸ್ಟರ್ ಮಾಡ್ತೀರಾ?
ಮಾಡಿ ಮಾಡ್ಕೊಡ್ತೀನಿ ಸರ್.
ಹಾಂ, ಹೋಗಪ್ಪ.
ಮಾಡಿ. ಹಾಂ ಸರ್.
ಒಂದು ಡೀಟೇಲ್ ತಗೊಳ್ಳಿ. ಡೀಟೇಲ್ಸ್ ಏನಾದ್ರು ಕೊಟ್ಟಿಲ್ಲ ಅಂದರೆ ಕೇಸ್ ನಂಬರ್ ಕೊಡು. ತಗೊಳ್ಳಿ. Mobile number.
Sir, ಸಮಾಜ ಕಲ್ಯಾಣ ಇಲಾಖೆ ಅವರು ಅರ್ಜಿ ಕೊಟ್ಟಿದ್ದೆ ನಾನು. ಅದು ಸಂಬಂಧಪಟ್ಟಂಗೆ ಸಂಗಮೇಶ್ವರ ವಸತಿ ಶಾಲೆ ಅಂತೇಳಿ ಅಲ್ಲಿ ಮಕ್ಕಳದು ಇದು ಹಾಸ್ಟೆಲ್ ಇದೆ. ಆ ಹಾಸ್ಟೆಲ್ ಇಲ್ಲ, ಏನೂ ಇಲ್ಲ ಅಲ್ಲಿ. ಆ ಹಾಸ್ಟೆಲಲ್ಲಿ ಏನೂ ಇಲ್ಲ ಅಂದ್ರೆ ಅದನ್ನ ಈಗ ಇದು ಆರೇಳು ವರ್ಷದಿಂದ ಇಷ್ಟೇ ನಡೆಸ್ತಾರೆ ಅದು. ಅಲ್ಲಿ ಭಯಂಕರ ಅವ್ಯವಹಾರ ನಡೆದೈತಿ ಸಮಾಜ ಕಲ್ಯಾಣ ಇಲಾಖೆಯೊಳಗೆ. ಅದ್ರ ಮ್ಯಾಗ ಶಿಸ್ತು ಕ್ರಮ ತಗೋಬೇಕಂತೇಳಿ ನಮ್ದು ಒಂದು ಅರ್ಜಿ ಇದೆ.
ಯಾರಪ್ಪ ಸಮಾಜ ಕಲ್ಯಾಣ ಇಲಾಖೆ ಏನು?
ಏನಿಲ್ಲ.
ಅನುದಾನಿತ ಹಾಸ್ಟೆಲ್ ಸರ್, ಪ್ರೈವೇಟ್ ಹಾಸ್ಟೆಲ್ sir, ಅನುದಾನಿತ.
ಪ್ರೈವೇಟ್ ಹಾಸ್ಟೆಲ್ ಹಾಸ್ಟೆಲ್
ಹೌದು ಹೌದು.
ಎಸ್ ಸಿ ಎಸ್ ಟಿ ಅಂತ.
ಇಲ್ಲ ಸರ್, ಅನುದಾನ ಅನುದಾನ ರಹಿತ ವಸತಿ ಶಾಲೆ ಹಾಸ್ಟೆಲ್ ಸರ್, ನಮ್ಮ ಗೌರ್ಮೆಂಟ್ ಜಾಬ್ ಸರ್.
ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಧೀನದಲ್ಲಿ ಅಂತ ಬರುತ್ತೆ.
ಸರ್, ಅಲ್ಲೇ ನಮ್ಮ ಐವತ್ತು ಮಕ್ಕಳು.
ಈ ಇಲಾಖೆಗೆ ಸಂಬಂಧಪಟ್ಟ ಸರ್, ಈ ಇಲಾಖೆಗೆ ಸಂಬಂಧಪಡುತ್ತೆ.
ಇಲ್ಲ ಸರ್, ಅದು ಹೇಗಂದ್ರೆ ಒಟ್ಟೆ ನಮ್ಮ ಮುಂದಿನ ತಾಲೂಕು ಎರಡು ಹಾಸ್ಟೆಲ್ ಸರ್ ಅಂಥವು. ಒಂದು ಸುಳಿಗೆ ಸರಸ್ವತಿ ವಿದ್ಯುತ್ ಸಂಘ ಇಲ್ಲ ಅಂತ ಇಲ್ಕಲ್ಗೆ ಸಂಘ ವಿದ್ಯುತ್. ಅಲ್ಲಿ ಐವತ್ತು ಮಕ್ಕಳು ನಮ್ಮ ಶಾ ಡಿಪಾರ್ಟ್ಮೆಂಟಿಂದ ಆಯ್ಕೆ ಮಾಡ್ಕೊಂಡಿರ್ತಾರೆ ಸರ್. ಪ್ರತಿ ವರ್ಷ ಐವತ್ತು ಹುಡುಗರು ಸರ್, ಹನ್ನೊಂದು ನೂರ ಐವತ್ತು ರೂಪಾಯಿ ಫೀಸ್. ಅಲ್ಲಿ ಅವ್ರು ಓದಕ್ಕೆ ಅವರು ಹುಡುಗರು ಅದ ಸರ್. ಬಟ್ ಈ ವರ್ಷ ನಾವು ವಾಪಸ್ ಮಾಡಿಲ್ಲ.
ಒರಿಜಿನಲ್
ಅರ್ಜಿ ಕೊಟ್ಟಿದ್ದೀನಿ ಸರ್.
ನಿನ್ನೆ ನಿನ್ನೆ ನಮ್ಮ
ನಮ್ಮೊಂದು ಅರ್ಜಿ ನಮಗೊಂದು ಅರ್ಜಿ ಕೊಡ್ರಿ,
ಇವತ್ತು ಅರ್ಜಿ.
ಹಾಂ, ಕೊಟ್ಟಿನಿ ಸರ್.
ನಮಗೊಂದು ಅರ್ಜಿ ಕೊಡ್ರಿ.
ಈಗ ಒಂದು
ಇವ್ರ ಅರ್ಜಿ, ಇವ್ರದ್ದೇನೈತಿ ಒರಿಜಿನಲ್ ಅರ್ಜಿ? ನೀವು ಫಿಸಿಕಲಿ ಚೆಕ್ ಮಾಡಿ ಯಾವುದೋ ದಂಡ ಬರುತ್ತೆ ಡಾಕ್ಯುಮೆಂಟ್.
ಹಾಂ, ಇಲ್ಲ sir. Eight seven nine
ಏ ಅರ್ಜಿ ಬರ್ತೀವಿ. ಎಲ್ಲೇ ಅರ್ಜಿ ಇದೆ ಹೋಗಿ.
ಹಂಗಲ್ರಿ, ಇಲ್ಲಿ ಕೇಳಿ, ಅದು ಆಲ್ರೆಡಿ ಕೊಟ್ಟಿದ್ರು ಕೂಡ ಆಗಿಲ್ಲ ಅಂತ ಹೇಳಿ
ನಮ್ಮ ಲೋಕಾಯುಕ್ತವ್ರಿಗೆ ಅರ್ಜಿ ಕೊಡ್ರಿ, ಅರ್ಜಿ ಕೊಡ್ರಿ ಲೋಕಾಯುಕ್ತವ್ರಿಗೆ ಅಂತಂದ್ರೆ ಈಗ ಮತ್ತೇನು ಅರ್ಜಿ ಕೊಡ್ರಿ ನಮ್ಗೆ.
ಓಕೆ. ಇಲ್ಲ
ನೀವು ಕೇಳಿ ಅರ್ಜಿ ಬರ್ಸ್ಬೇಕು, ಅಲ್ಲೊಂದು ಅರ್ಜಿ ಕೊಡ್ರಿ, ಇದು ಹಚ್ಚಿ ಕೊಡ್ರಿ, ಫೋನ್ ನಂಬರ್ ಎಲ್ಲ ಕೊಡ್ರಿ,
ಇದನ್ನ ಜೆರಾಕ್ಸ್ ಮಾಡಿ ಅದನ್ನ ಹಚ್ಚಿ ಇವತ್ತೇ ಬೇಕಿದ್ದಾರೆ.
ನೀವು ಅರ್ಜಿ ಕೊಡ್ರಿ.
ನೀವು ಯಾವತ್ತೂ ನಮ್ಗೆ ಕ್ರಮ ತಗೊಂಡಾಗೆ ನೀವು ಮುಂದೆ ನಿಮ್ಮ ಖುದ್ದಾಗಿ ನಿಮ್ಮ ಆಫೀಸಿಗೆ ಬಂದ್ವಿ, ನಿಮ್ಮ ಆಫೀಸಿಗೆ ಬಂದು ನೇರವಾಗಿ ಬಂದ್ವಿ, ಮತ್ತು ಅವ್ರ ಮೇಲೆ ಆ್ಯಕ್ಷನ್ ಏನು ಮಾಡಿಲ್ಲ.
ಆಕ್ಷನ್ ಏನ್ ಮಾಡಿದ್ದೀರಿ ಅಂತ ಹೇಳಿದ್ರೆ
ಸರ್ಕಾರಿ ನೌಕರದಾರ ಸಾಲ ಮನ್ನಾ ಕೊಡ್ಲಿಕ್ಕೆ ಬರಲ್ಲ. ಸರ್ಕಾರಿ ನೌಕರದಾರ ಬೇಕಾದ ಸಾಲ ಮನ್ನಾ ಕೊಡಿಲ್ಲ.
ಬೇಕಾದ್ರೆ ಹಾಗೆ
ಬಿಡಿ. ಹಂಗ ಮಾತಾಡಿ.
ಸರ್, ಸರ್ಕಾರಿ ನೌಕರದಾರ ಸಾಲ ಮನ್ನಾ ಕೊಡಕ್ಕೆ ಬರಲ್ಲ.
ನೌಕರರಿಗೆ.
ಹ್ಞೂ, ಎಲ್ಲ ಆಫೀಸರ್ ಡಿ ಸಿ ಅವರು ಹೇಳಿದ್ರು, ಎಲ್ಲರೂ ಹೇಳಿದ್ದಾರೆ.
ಹಾ,
ಆದ್ರೆ ಅವ್ರ ಮೇಲೆ ಕ್ರಮ ಯಾಕೆ ತೊಗೊಳಿಲ್ರಿ
ಇಲ್ಲ, ನನಗೆ ಗೊತ್ತಿಲ್ಲ. ನೀವು ನೀವು ಅಲ್ಲಿ ಬಂದು ನನ್ನ ಆಫೀಸಲ್ಲಿ ನೋಡಿ.
ಸರ್? ಕೊಟ್ಟಿದ್ದೀನಿ ನೋಡಿ, ನೀವು ನೀವು ಏನು ನೋಡಿ, ನಾನು ಆರು ಸಲ ಕೊಟ್ಟಿದ್ದೀನಿ ಸರ್.
ಇದು ಗೊತ್ತಿಲ್ಲ, ಆಫೀಸಿಗೆ ಬಂದು ಏನಾಗಿದೆ ಅಂತ ಹೇಳ್ತೀನಿ. ಹ್ಮ್ ಒತ್ತಡ ಅವ್ರ ನಂಬರ್ ತಗೋ, ನೀವು ಫೋನಲ್ಲಿ ಹೇಳ್ತೀನಿ ಸರ್ ಏನಾಗಿದೆ.
ಹೇಳಿ ಸರ್. ಇಲ್ಲ, ನಾಳೆ ಬರ್ತೀನಿ ಸರ್, ನಾ ಬಾಗಲಕೋಟೆಗೆ ನಾಳೆ ಬರ್ತೀನಿ.
ಬನ್ನಿ ಬನ್ನಿ
ಯಾಕಂದರೆ ನೀವು ಮೂರು ವರ್ಷ ಆಯ್ತು ಸರ್.
ಬನ್ನಿ ಬನ್ನಿ ನೋಡಿ ಅದು
ಮತ್ತು ನೀವು ಏನಾರ ಇಲ್ಲ, ಅದು ಏನೂ ಮಾಡೋಕ್ಕೆ ಅದು ತೊಗೊಳ್ಲಿಕ್ಕೆ ಅವ್ರಿಗೆ ಅವಕಾಶ ಐತೆ ಅಂತ ಲೆಟರ್ ಕೊಟ್ಟರೆ ನಾ ಮುಂದೆ ಏನು ಮಾಡ್ಬೇಕು ನಾ ಮಾಡ್ತೇನೆ ಸರ್.
ಏನಾಗಿದೆ ನೋಡಿ.
ಹ್ಞೂ ಹಾಂ, ಓಕೆ ಓಕೆ, ನಾಳೆ ಬರ್ತೀನಿ.
ನಾಳೆ ಬರ್ರಿ. ಹಾಂ,
ಬಟ್ ಇನ್ನೂ ಒಂದಿಷ್ಟು ಮೂರು ಮೂರು ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಸರ್. ಕೊಟ್ಟ ಕೂಡಲೇ ನಾನು ಶೀಘ್ರದಲ್ಲೇ ಮಾಡ್ತೀನಿ ಸರ್. ಓಕೆ.
ಸರ್ ನಮಸ್ತೆ sir, Venkatesh Reddy, S I sir, Hungund. ನಮ್ಮಲ್ಲಿ ಟೋಟಲ್ ಒಂದು ನಲ್ವತ್ತು ಶಾಪ್ ಇದೆ ಸರ್. ನಲ್ವತ್ತಲ್ಲಿ ಸೇಲ್ಸು ಹದಿನಾಲ್ಕು ಇದೆ ಸರ್.
ನಮ್ಗೆ ಅದೆಲ್ಲ ಬೇಡ.
ಸರ್
ನೀವು ಎಷ್ಟು thirty two thirty four K E act ಅಲ್ಲಿ ಎಷ್ಟು ಕೇಸ್ ಹಾಕಿದ್ದೀರಾ?
ಸರ್ ನಮ್ಮಲ್ಲಿ ಒಂದು ಟೋಟಲ್ ಸರ್ ಇಪ್ಪತ್ತ್ಮೂರು
ನೀವಿಬ್ರು ಹೇಳಿ. ಇಪ್ಪತ್ಮೂರು ಯಾವ್ದು ಫಿಫ್ಟೀನ್ ಅಲ್ಲಿ ಹಾಕಿದ್ದೀರಾ, ತರ್ಟಿ ಟು ತರ್ಟಿ ಫೋರ್ ಹಾಕಿದ್ದೀರಾ?
ತರ್ಟಿ ಟು ತರ್ಟಿ ಫೋರ್ ಅದರಲ್ಲಿ ಆರು ವೆಹಿಕಲ್ ಸೀಸ್ ಮಾಡಿದ್ವಿ ಸರ್.
okay. ಹಾ,
ಕಳ್ಬಟ್ಟಿ ಎಂಬತ್ತು ಲೀಟ್ರು ಕಳ್ಬಟ್ಟಿ ಸೀಸ್ ಮಾಡ್ತೀವಿ. ಕಳ್ಬಟ್ಟಿ ಸ್ವಲ್ಪ ನಮ್ಮಲ್ಲಿ ಕಳ್ಬಟ್ಟಿ ಜಾಸ್ತಿ ಇದೆ ಸರ್.
ಬಟ್ಟಿ ಹಾಂ.
ಅಮೀನಗಡ, ಬಲ್ಕುಂದಿ, ಕಮದ್ಗಿ ಈ ಒಂದಿಷ್ಟು ಸ್ಥಾನಗಳಲ್ಲಿ ಜಾಸ್ತಿ ಇದೆ ಸರ್. ಸ್ವಲ್ಪ ಕಳ್ಬಟ್ಟಿ ಕೇಸಸ್ಗಳನ್ನು ಜಾಸ್ತಿ ಮಾಡಿದೆ ಸರ್. ಆಮೇಲೆ ಫಿಫ್ಟೀನ್ ಪ್ರಕರಣಗಳು ದಾಖಲು ಮಾಡಿದ್ವಿ. ದಾಬಾಗಳಲ್ಲಿ ಅಲ್ಲಿ ಇಲ್ಲಿ ಕೂತು ಕೊಡಿಸಿದ್ವಿ
ಫಿಫ್ಟೀನ್ ಎಷ್ಟು ಹಾಕಿದ್ದೀರಾ?
ಸರ್.
ಎಪ್ಪತ್ತೇಳು ಕೇಸಸ್ ಸರ್.
ಎಪ್ಪತ್ತೇಳು ಒಂದು ವರ್ಷಕ್ಕೆ.
ಎಸ್. ಹಾಂ
ನಿಮ್ಮದು ನೋಡಿ, ರೆವಿನ್ಯೂ ಜನರೇಟೆಡ್ ಅಂತ ಮಾಡಕ್ ಹೋಗ್ತಾರೆ.
ಸರ್. ಹಾಂ
ಹಳ್ಳಿಗಳಲ್ಲಿ ಶಾಪ್ಗಳಲ್ಲಿ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಮತ್ತೆ
ಸರ್, ನಾವು ಮಾಡಿದ್ವಿ ಸರ್.
ಅದಕ್ಕೆ ಶಾಪ್ಸ್ ಕಂಪ್ಲೇಂಟ್ ಮೊನ್ನೆ ಲೋಕಾಯುಕ್ತ ಬಂದಾಗಲೂ ಅದನ್ನೇ ಹೇಳ್ತಾ ಇದ್ದಾರೆ.
ಎಸ್. ಹಾಂ
ಪ್ರತಿಯೊಂದು ಶಾಪ್ಗಳಲ್ಲೂ ಕೂಡ ಕಿರಾಣಿ ಅಂಗಡಿಗಳಲ್ಲಿ ಲಿಕ್ಕರ್ನ ಮಾರಾಟ ಮಾಡ್ತಾ ಇದ್ದಾರೆ.
ಸರಿ.
ಅದ್ರ ಬಗ್ಗೆ ಸ್ವಲ್ಪ ಕೇಸ್ ನಿಮ್ಮದು ಅಷ್ಟೇ.
ಎಸ್ ಸರಿ.
ಎಸ್ ಪಿ ಸಾಹೇಬರು ಸಾಹೇಬ್ರು ಹೇಳಿದ್ರು, ಜಾಸ್ತಿ ಏನ್ ಮಾಡ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ. ಟ್ರಾನ್ಸ್ಪೋರ್ಟೇಷನ್ ಟ್ರಾನ್ಸ್ಪೋರ್ಟೇಷನ್ ಮಾಡೋದ್ರ ಜೊತೆಗೆ ಯಾರು ಕೊಡ್ತಾರಲ್ಲ ಬಾರ್ ಅಂಡ್ ವೈನ್ ಶಾಪ್, ಸ್ವಲ್ಪ ಅವ್ರನ್ನ ಒಂಚೂರು ಫಿಕ್ಸ್ ಮಾಡಿದ್ರೆ ಹಳ್ಳಿ ಬಿಯರ್ ಕುಡಿತಾರೆ, ಅವನೊಬ್ಬ ತಗೊಂಡು ಕುಡಿ, ಆದ್ರೆ ಹಳ್ಳಿಗಳಲ್ಲಿ ಈಸಿಯಾಗಿ ಸಿಗುತ್ತಾರ ಮಾಡಬೇಕು ಸ್ವಲ್ಪ ಜಾಸ್ತಿ ಕೇಸ್.
ಸರಿ ಎಸ್, thank you.
ಈಗ ಮೀಟಿಂಗ್ ನೋಡಿದ್ರೆ ಕಾಟಾಚಾರ ಇದೆ. ಮೊದಲನೇ ಮೊದಲೇ ಹೇಳಬೇಕು, ನಾನು ಕೆ ಡಿ ಪಿ ಮೀಟಿಂಗ್ ಮಾಡ್ತಾ ಇದ್ದೀನಿ. ಈ K D P meeting development ಎಷ್ಟಾಗಿದೆ ಏನು ಅಂತ ಹೇಳುವಂಥದ್ದು ಅದು ಸೆಪರೇಟ್. ನಾನು ಯಾವುದನ್ನು ಮಾಡ್ತಾ ಇಲ್ಲ, ಈಗ ನಾನು ಕೇಳಿದಂಥ ಪ್ರಶ್ನೆಗಳೆಲ್ಲದಕ್ಕೂ ಕೂಡ ನಾನು ನೀವು ಯಾವ್ಯಾವ್ದನ್ನ ಅವಾಯ್ಡ್ ಮಾಡಬೇಕು, ಯಾವುದನ್ನ ನೀವು ನೋಡ್ಬೇಕು. ಈಗ ಕಾರ್ಮಿಕ ಇಲಾಖೆಯಲ್ಲಿ ಕೇಳಿದೆ, ಕಾರ್ಮಿಕ ಇಲಾಖೆಯಲ್ಲಿ ಅವ್ರಿಗೆ ಟೋಟಲ್ ಅಪ್ಲಿಕೇಶನ್ ಎಷ್ಟು ಬಂದೈತೆ, ಯಾರಿಗೆ ಎಲಿಜಿಬಲ್ ಇದೆ ಗೊತ್ತಿಲ್ಲ. ಇದನ್ನ ಕೆ ಡಿ ಪಿ ಕೇಳೋದಿಲ್ಲ, ಎಲಿಜಿಬಲ್ ಇದೆಯಾ ಇಲ್ವಾ ಅಂತ. ಈಗ ನಾನು ಕೇಳ್ತೀನಿ ನಾನು, ಅಂದ್ರೆ ಲೋಕಾಯುಕ್ತ ಆಕ್ಟಲ್ಲಿ ಕೇಳ್ತೀನಿ. ಅದಕ್ಕೆ ಅನರ್ಹರು ಕೊಟ್ಟಿದ್ದಾರಾ ಅರ್ಹರು ಕೊಟ್ಟಿದ್ದಾರಾ ಅಂತ ವೆರಿಫೈ ಮಾಡೋದೇ ನಮ್ಮ ಕೆಲಸ. ಲೋಕಾಯುಕ್ತ ಇಲಾಖೆಯಲ್ಲಿ Lokayukta Act it is like a watch dog. Watch dog ಏನ್ ಮಾಡ್ತಾರೆ, ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇದೆಯಾ ಇಲ್ವಾ, ನೀವು ಏನೇನ್ ಕೆಲಸ ಮಾಡ್ತೀರಿ ಅಂತ ಒಂದು ಡಾಟಾ ತಗೊಂಡು ಹೋಗೋದು that is different. But ಆ ನಿರ್ವಹಿಸಿದಂತ ಕಾರ್ಯ ಸಮರ್ಪಕವಾಗಿದೆಯಾ ಇಲ್ವಾ ಅಂತ ನೋಡೋದು ನಮ್ಮ ಕೆಲಸ. That means Lokayukta ಸಂಸ್ಥೆಯ ಕೆಲಸ. ಇದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಇಲ್ಲಿ ಕೂತ್ಕೊಂಡು ನಾನು ಬಂದು ಏನೋ ಕೆಲಸ ಇದ್ದೇನೆ, ನಿಮ್ಮನ್ನು ಕೆಲಸ ಇದ್ದೇನೆ ಏನೋ ಕೂತ್ಕೊಂಡು ಮಾಡ್ತಾ ಇದ್ದೀನಿ. ಇಲ್ಲಿ ನಿಮ್ಮಲ್ಲಿ ಬಂದು ಎಷ್ಟೋ ಇಲಾಖೆಯವರು ಹೇಳಿದ್ರು, ಅಲ್ಲಿ ಬಂದು ಫಿಸಿಕಲಿ ಚೆಕ್ ಮಾಡಿದ್ರೆ ಏನು ಹೇಳೋದಿಲ್ಲ. ಏನಂತೀರಿ ಈಗ ಲೈಬ್ರರಿ ನಾವು ಹಾಸ್ಟೆಲ್ಸ್ ಎಲ್ಲ ಕೇಳೋದು, ಹಾಸ್ಟೆಲ್ಸ್ ಹೋಗಿ ನಮ್ಗೆ ಇನ್ನೂ ಕೆಲವರೆಲ್ಲ ನಾವು ಹೇಳ್ತೀವಿ, ಡೋರ್ ಇಲ್ಲ, ಮತ್ತೊಂದಿಲ್ಲ, ಡೆಸ್ಕ್ಗಳಿಲ್ಲ ಅಂತ. ಅದನ್ನ ಫಿಸಿಕಲಿ ಚೆಕ್ ಮಾಡಿದಾಗ ಮಾಡ್ತೀವಿ. ನೀವು ಅದ್ರ ಬಗ್ಗೆ ಯಾರೂ ಹೇಳಿಲ್ಲ. ಹೌದು, ನಮಗೆ ಕಾರ್ಡ್ ಸಪ್ಲೈ ಮಾಡಿಲ್ಲ, ಅಥವಾ ನಮ್ಮಲ್ಲಿ ಇಷ್ಟು ಸ್ಟ್ರೆಂತ್ ಇದೆ, ಅವ್ರಿಗೆ ಜಾಗ ಸಾಲಲ್ಲ, ಇಲ್ಲ ಎಷ್ಟೇ ಬೇಕಾಗಿಲ್ಲ ಅಂತ ಯಾರಾದ್ರೂ ಒಬ್ರು ಹೇಳಿದ್ರ? ಹೇಳಿಲ್ಲ. ಯಾಕೆಂದ್ರೆ ನಿಮ್ಗೆ ಏನೋ ಕಾಟಾಚಾರ ನೋಡಿ, ಒಂದು ತಿಳ್ಕೊಳ್ಳಿ, ನಮ್ಮ ಲೋಕಾಯುಕ್ತ ಸಂಸ್ಥೆಯಿಂದ ಹೋದಂತ ಎಷ್ಟೋ ಕೆಲಸಗಳು ಆಗ್ತಾ ಇದೆ. ಈಗ ನಿಮ್ಮ ತಾಲೂಕಿಗೆ ಕೆಲವು ಕೆಲಸಗಳಾಗಿಲ್ಲ ಅಥವಾ ಶಿಕ್ಷಕರ ಕೊರತೆ ಇದೆ, ಮತ್ತೊಂದಿದೆ ಅಂತಂದಾಗ ಇಲ್ಲಿ ಆ ಒಂದು ಇದ್ರ ಬಗ್ಗೆ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗ್ತದೆ. ಸಂಬಂಧಿಸಿದ ಅಧಿಕಾರಿಗಳನ್ನ, ಸೆಕ್ರೆಟರಿಯೇಟ್ ಲೆವೆಲ್ ಅಧಿಕಾರಿಗಳನ್ನ ಕರೆದು ಮಾತಾಡ್ತಾರೆ. ಈಗ ಎಷ್ಟು ಇಂಪ್ರೂವ್ಮೆಂಟ್ ಆಗ್ತದೆ ಅಂತ ನಿಮಗೆ ಬೇಕಾದ್ರೆ ಹೋಗಿ ನೋಡಿ. ಕೆಲವು ಉದಾಹರಣೆಗಳ ಬೇಕಾದ್ರೆ ನಾನು ಕೊಡಬಲ್ಲೆ. ಲೋಕಾಯುಕ್ತರು.